ಕ್ರಮ ತೆಗೆದುಕೊಂಡಿದೆ. ಸೊ ಜಿಲ್ಲೆಯಲ್ಲಿ ಏನ್ ರೀತಿ ಸೂಚನೆ ಕೊಟ್ಟಿದೆ?
ನೋಡಿ, ಮೊನ್ನೆ ಮೊನ್ನೆ ನಾವು ಮತ್ತೆ ಉಪ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದಾಗ ಇದ್ರ ಬಗ್ಗೆ ಮುಖ್ಯಮಂತ್ರಿಯ ಅವರ ಸಮ್ಮುಖದಲ್ಲಿ ಒಂದು ಸಭೆ ಆಗಬೇಕು ಅಂತ ತೀರ್ಮಾನ ಆಗಿತ್ತು. ಅದು ಇವತ್ತು ನಡೆದಿದೆ ಬೆಳಿಗ್ಗೆ. ಸೊ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಏನೇನಿಂತದು ಮೈಕ್ರೋ ಫೈನಾನ್ಸ್ ಅಂದ್ರೆ ಇದು ಕಾನೂನಿನ ಚೌಕಟ್ಟಿನ ಹೊರಗೆ ನಡೀತಾ ಇದೆ, ಅದ್ರ ಬಗ್ಗೆ ಮಾಹಿತಿಯನ್ನ ಪಡೆದು ಅದಕ್ಕೆ ತಕ್ಕಂಗೆ ನಾವು ಕ್ರಮ ತಗೋಬೇಕು ಅಂದ್ಬಿಟ್ಟು ಅವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಏನು ಒಂದು ರೂಪುರೇಷೆ ಹಾಕಿದ್ದಾರೆ. ಇವತ್ತಿನ ತೀರ್ಮಾನಗಳು ಏನು ಸರ್ಕಾರದಿಂದ ಆಗಿದೆ, ಅದನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಅನುಷ್ಠಾನಕ್ಕೆ ತರ್ತೀವಿ.
ಯಾವ ರೀತಿ ಈಗ ಮೀಟರ್ ಬಡ್ಡಿ ಕೂಡ ಹೆಚ್ಚಾಗ್ತಾ ಇದೆ ಎಲ್ಲ ಕಡೆ.
ನೋಡಿ, ಇದು ಏನಾಗ್ತಾ ಇದೆ, ಇದು ಜನರ ಒಂದು ಆರ್ಥಿಕ ಪರಿಸ್ಥಿತಿಯನ್ನ ಗುರುತು ಮಾಡಿಬಿಟ್ಟು ಜನರು ಹಿಂಗೆ ಅವರಿಗೆ ಏನು ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ಬೇರೆ ಮಟ್ಟದಲ್ಲಿ ನಾವು ಟ್ಯಾಕಲ್ ಮಾಡಬೇಕು ಅಂದ್ರೆ ಪ್ರತಿ ಹಳ್ಳಿನಲ್ಲಿ ಇಂಥವು ಯಾರ್ಯಾರು ಸಂಸ್ಥೆಗಳು ನಡೆಸ್ತಾ ಇದ್ದಾರೆ, ಅದು ಕೆಲವು ಕಡೆ ಅಂತೂ ಮೈಕ್ರೋ ಫೈನಾನ್ಸಿಂಗ್ ಅವರು ಅಧಿಕೃತವಾಗೂ ಮಾಡ್ತಾ ಇದ್ದಾರೆ, ಇನ್ನು ಕೆಲವು ಅನಧಿಕೃತವಾಗೂ ಮಾಡ್ತಾ ಇದ್ದಾರೆ. ಸೊ ಇದನ್ನ ಯಾವ ರೀತಿ ಟ್ಯಾಕಲ್ ಮಾಡಬೇಕು ನಾವೆಲ್ಲರೂ ಕುಂತು ಇವತ್ತು ಏನ್ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಹೋಮ್ ಇರ್ಬೋದು ಮತ್ತೆ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಇರ್ಬೋದು ಕೂತಿ ಚರ್ಚೆ ಮಾಡಿ ಅದಕ್ಕೆ ಒಂದು ನೀಲಿ ನಕ್ಷೆ ಹಾಕ್ತೀವಿ.
ಸರ್, ಗುಲ್ಬರ್ಗದಲ್ಲಿ ಎಲೆಕ್ಟ್ರಿಕಲ್ ವೈರ್ ಒಂದು ಕಾರ್ಪೊರೇಷನ್ ಇಂದ ಆಗಿರೋದಾದ್ರೂ ಒಂದು ಡೆತ್ ಆಯ್ತು.
ಹೌದು,
ಇನ್ನೊಂದು ಜೆಸ್ಕಾಮ್ ಎಲೆಕ್ಟ್ರಿಕಲ್ ವೈರ್ ಒಂದು ಬಸ್ಸಿಗೆ ತಗಲಿ ಒಂದು ದೊಡ್ಡ ಅನಾಹುತನೇ ಆಗಬಾರ್ದು. ಅದು ಅದೃಷ್ಟವಶಾತ್ ಒಳ್ಳೇದಾಯ್ತ್ರಿ. ಆದ್ರೂ ಒಬ್ಬ ಹೆಣ್ಮಗಳು ಬಹಳ ಸೀರಿಯಸ್.
ಹೋದ ಬಾರಿ ಕೂಡ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಮತ್ತೆ ಎಲ್ಲ wires throughout the district, ಬರೀ ಕಾರ್ಪೊರೇಷನ್ ಲಿಮಿಟ್ ಅಲ್ಲ, ಯಾವುದು ಡೂಕ್ತಾ ಇದೆ, ಬಾಗ್ತಾ ಇದೆ, ಅವೆಲ್ಲಾನು ಕೂಡ ಸ್ಟ್ರೇ ಏನು ಟೆನ್ಸೈಲ್ ಡೆನ್ಸಿಟಿಯನ್ನ ಸರಿಪಡಿಸ್ಬಿಟ್ಟು ಅದು ಸ್ಟ್ರೇಟನ್ ಮಾಡಬೇಕು ಅಂತ ಆಗಲೇ ಆದೇಶ ಆದೇಶ ನೀಡಿದೆ. ಅದನ್ನು ಕೂಡ ನಡೀತಾ ಇದೆ ಈಗಾಗಲೇ. ಮತ್ತೆ ಪರಿಹಾರದ ಕೂಡ ನಾವಾಗಲೇ ಅವ್ರ ಜೊತೆ ವೈಯಕ್ತಿಕವಾಗಿ ಅವರ ನಮ್ಮ ಲೀಡರ್ ಜೊತೆ ಮಾತಾಡ್ಬಿಟ್ಟು ಅವರಿಗೆ ಏನು ಪರಿಹಾರ ಕೊಡಬೇಕು ಅದು ಕೂಡ ಈಗ ಬಿಲ್ಗಳೆಲ್ಲ ನಾವೇ ಕಟ್ಟಿರೋದು, ಅದ್ರ ಹೊರತುಪಡಿಸಿ ಸಿ ಎಂ ಇಲ್ಲ ನಾ ಒಂದು ನಾಲ್ಕು ಲಕ್ಷನೂ ನಾವು ಕೊಟ್ಟಿದ್ದೀವಿ ಆಗಲೇ, ಆದ್ರೆ ಇನ್ನ ಜಾಸ್ತಿ ಆಗಿದೆ ಅಂತ ಹೇಳಿದ್ವಿ.
ಇಲ್ಲ ಸರ್, ಹಾಸ್ಪಿಟಲ್
ಅದೇನೇ ಇದ್ರೂ ಕೂಡ ಸಿ ಎಂ ರಿಲೀಫ್ ಫಂಡ್ ಇಂದ ಕೊಡಿಸೋ ಜವಾಬ್ದಾರಿ ನಾವು ತಗೊಂಡಿದ್ದೀವಿ, ಮಾಡ್ತೀವಿ.
ಸರ್, ಈಗ ಈ- ಈ- ಈ ವಿಚಾರದಾಗ ಹೇಳ್ತೀವಿ, ಒಂದು ಲಕ್ಷ ರೂಪಾಯಿ ಅವರಿಗೆ ಪೇಡ್ ಆಗಿದೆ ಸರ್.
We will
ಅದು ಬಿಟ್ಟರೆ ಹಾಸ್ಪಿಟಲ್ ಬಿಲ್ ಇದು ಇದುವರೆಗೂ ಕಟ್ಟಿಲ್ಲ. ಹಾಸ್ಪಿಟಲ್ ಅವ್ರು ನಿರಂತರ ಪ್ರೆಷರ್ ಅವ್ರ ಕುಟುಂಬದವ್ರ ಮೇಲೆ ಹಾಕ್ತಾ ಇದ್ದಾರೆ.
ನನ್ನ ಮಾಹಿತಿ ಪ್ರಕಾರ ನಾಲ್ಕು ಲಕ್ಷ ಒಂಬತ್ತು ಲಕ್ಷ ಏನೋ ಬಿಲ್ ಆಗಿದೆ, ನಾಲ್ಕು ಲಕ್ಷ ಏನೋ ಕೊಡ್ತಾ ಕೊಟ್ಟಿದ್ದೀವಿ ಅಂತ ಇದೆ.
ಪೇಡ್ ಆಗಿಲ್ಲ ಸರ್.
ಅದೇನಿದ್ರು ಕೂಡ we will take care. ಅದನ್ನ ಮಾಡಿಸೋ ಜವಾಬ್ದಾರಿ ನಮ್ಮ ಸಂಸ್ಥೆಗಳದ್ದಾಗ್ತದೆ, ಅದನ್ನ ನಾನು ಮಾಡಿಸ್ತೀನಿ. ಮಾಹಿತಿ ಹೆಚ್ಚಿನ ಮಾಹಿತಿ ಪಡೆದು ನಾನು ಮಾಡಿಸ್ತೀನಿ.
ಬರೀ ಬರೀ ಹಾಸ್ಪಿಟಲ್ ಬಿಲ್ ಅಷ್ಟೇ ಅಲ್ಲ ಸರ್, ಕುಟುಂಬನೂ ಬಹಳ ಸಂಕಷ್ಟದಲ್ಲಿರೋಂಥದ್ದು.
ನೋ ನೋ ಅದು ನೋಡಿ, ಫಸ್ಟ್ ಹಾಸ್ಪಿಟಲ್ ಅವ್ರ ಆರೋಗ್ಯ ಇಂಪಾರ್ಟೆಂಟ್ ಇದೆ. ಅವ್ರ ಹೊರಗೆ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಎಷ್ಟಾಗುತ್ತೆ ಅದನ್ನ ನಾವು ಮಾಡಿಸ್ತೀವಿ. ಅದನ್ನ ನಾನು ಆಗ್ಲೇ ಅವರಿಗೆ ಮಾತು ಕೊಟ್ಟಿದ್ದೀನಿ, ನಾನು ಕೂಡ ಮಾಡಿಸ್ತೀನಿ.
ಎಲ್ಲರೂ ಸೆಕೆಂಡ್.
ಕ್ರಮ ತೆಗೆದುಕೊಂಡಿದೆ. ಸೊ ಜಿಲ್ಲೆಯಲ್ಲಿ ಏನ್ ರೀತಿ ಸೂಚನೆ ಕೊಟ್ಟಿದೆ?
ನೋಡಿ, ಮೊನ್ನೆ ಮೊನ್ನೆ ನಾವು ಮತ್ತೆ ಉಪ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದಾಗ ಇದ್ರ ಬಗ್ಗೆ ಮುಖ್ಯಮಂತ್ರಿಯ ಅವರ ಸಮ್ಮುಖದಲ್ಲಿ ಒಂದು ಸಭೆ ಆಗಬೇಕು ಅಂತ ತೀರ್ಮಾನ ಆಗಿತ್ತು. ಅದು ಇವತ್ತು ನಡೆದಿದೆ ಬೆಳಿಗ್ಗೆ. ಸೊ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಏನೇನಿಂತದು ಮೈಕ್ರೋ ಫೈನಾನ್ಸ್ ಅಂದ್ರೆ ಇದು ಕಾನೂನಿನ ಚೌಕಟ್ಟಿನ ಹೊರಗೆ ನಡೀತಾ ಇದೆ. ಅದ್ರ ಬಗ್ಗೆ ಮಾಹಿತಿಯನ್ನ ಪಡೆದು ಅದಕ್ಕೆ ತಕ್ಕಂಗೆ ನಾವು ಕ್ರಮ ತಗೋಬೇಕು ಅಂದ್ಬಿಟ್ಟು ಅವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಏನು ಒಂದು ರೂಪುರೇಷೆ ಹಾಕಿದ್ದಾರೆ. ಇವತ್ತಿನ ತೀರ್ಮಾನಗಳು ಏನು ಸರ್ಕಾರದಿಂದ ಆಗಿದೆ, ಅದನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಅನುಷ್ಠಾನಕ್ಕೆ ತರ್ತೀವಿ.
ಯಾವ ರೀತಿ ಈಗ ಮೀಟರ್ ಬಡ್ಡಿ ಕೂಡ ಹೆಚ್ಚಾಗ್ತಾ ಇದೆ ಎಲ್ಲ ಕಡೆ.
ನೋಡಿ, ಇದು ಏನಾಗ್ತಾ ಇದೆ, ಇದು ಜನರ ಒಂದು ಆರ್ಥಿಕ ಪರಿಸ್ಥಿತಿಯನ್ನ ಗುರುತು ಮಾಡಿಬಿಟ್ಟು ಜನರು ಹಿಂಗೆ ಅವರಿಗೆ ಏನು ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ಬೇರೆ ಮಟ್ಟದಲ್ಲಿ ನಾವು ಟ್ಯಾಕಲ್ ಮಾಡಬೇಕು ಅಂದ್ರೆ ಪ್ರತಿ ಹಳ್ಳಿನಲ್ಲಿ ಇಂಥವು ಯಾರ್ಯಾರು ಸಂಸ್ಥೆಗಳು ನಡೆಸ್ತಾ ಇದ್ದಾರೆ, ಅದು ಕೆಲವು ಕಡೆ ಅಂತೂ ಮೈಕ್ರೋ ಫೈನಾನ್ಸಿಂಗ್ ಅವರು ಅಧಿಕೃತವಾಗೂ ಮಾಡ್ತಾ ಇದ್ದಾರೆ, ಇನ್ನು ಕೆಲವು ಅನಧಿಕೃತವಾಗೂ ಮಾಡ್ತಾ ಇದ್ದಾರೆ. ಸೊ ಇದನ್ನ ಯಾವ ರೀತಿ ಟ್ಯಾಕಲ್ ಮಾಡಬೇಕು ನಾವೆಲ್ಲರೂ ಕುಂತು ಇವತ್ತು ಏನ್ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಹೋಮ್ ಇರ್ಬೋದು ಮತ್ತೆ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಇರ್ಬೋದು ಕೂತಿ ಚರ್ಚೆ ಮಾಡಿ ಅದಕ್ಕೆ ಒಂದು ನೀಲಿ ನಕ್ಷೆ ಹಾಕ್ತೀವಿ ಅಂತ.
ಸರ್, ಗುಲ್ಬರ್ಗದಲ್ಲಿ ಎಲೆಕ್ಟ್ರಿಕಲ್ ವೈರ್ ಒಂದು ಕಾರ್ಪೊರೇಷನ್ ಇಂದ ಆಗಿರೋದು ಅದ್ರ ಒಂದು ಡೆತ್ ಆಯ್ತು.
ಹೌದು, ಹ್ಮ್
ಇನ್ನೊಂದು ಜೆಸ್ಕಾಮ್ ಎಲೆಕ್ಟ್ರಿಕಲ್ ವೈರ್ ಒಂದು ಬಸ್ಸಿಗೆ ತಗಲಿ ಒಂದು ದೊಡ್ಡ ಅನಾಹುತನೇ ಆಗ್ಬಾರ್ದು, ಅದು ಅದೃಷ್ಟವಶಾತ್ ಒಳ್ಳೇದಾಯ್ತ್ರಿ. ಆದ್ರೂ ಒಬ್ಬ ಹೆಣ್ಮಗಳು ಬಹಳ ಸೀರಿಯಸ್.
ಹೋದ ಬಾರಿ ಕೂಡ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಮತ್ತೆ ಎಲ್ಲ wires throughout the district, ಬರೀ ಕಾರ್ಪೊರೇಷನ್ ಲಿಮಿಟ್ ಅಲ್ಲ, ಯಾವುದು ಡೂಕ್ತಾ ಇದೆ, ಬಾಗ್ತಾ ಇದೆ, ಅವೆಲ್ಲಾನು ಕೂಡ ಏನು ಟೆನ್ಸೈಲ್ ಡೆನ್ಸಿಟಿಯನ್ನ ಸರಿಪಡಿಸ್ಬಿಟ್ಟು ಅದು ಸ್ಟ್ರೇಟನ್ ಮಾಡಬೇಕು ಅಂತ ಆಗಲೇ ಆದೇಶ ಆದೇಶ ನೀಡಿದೆ. ಅದನ್ನು ಕೂಡ ನಡೀತಾ ಇದೆ ಈಗಾಗಲೇ. ಮತ್ತೆ ಪರಿಹಾರದ ಕೂಡ ನಾವಾಗಲೇ ಅವ್ರ ಜೊತೆ ವೈಯಕ್ತಿಕವಾಗಿ ಅವರ ನಮ್ಮ ಲೀಡರ್ ಜೊತೆ ಮಾತಾಡ್ಬಿಟ್ಟು ಅವರಿಗೆ ಏನ್ ಪರಿಹಾರ ಕೊಡಬೇಕು ಅದು ಕೂಡ ಈಗ ಬಿಲ್ಗಳೆಲ್ಲ ನಾವೇ ಕಟ್ಟಿರೋದು. ಅದ್ರ ಹೊರತುಪಡಿಸಿ ಸಿ ಎಂ ಇಲ್ಲ, ಒಂದು ನಾಲ್ಕು ಲಕ್ಷನೂ ನಾವು ಕೊಟ್ಟಿದ್ದೀವಿ ಆಗ್ಲೇ, ಆದ್ರೆ ಇನ್ನ ಜಾಸ್ತಿ ಆಗಿದೆ ಅಂತ ಹೇಳಿದ್ವಿ.
ಇಲ್ಲ ಸರ್, ಹಾಸ್ಪಿಟಲ್
ಅದೇನೇ ಇದ್ರೂ ಕೂಡ ಸಿ ಎಂ ರಿಲೀಫ್ ಫಂಡ್ ಇಂದ ಕೊಡಿಸೋ ಜವಾಬ್ದಾರಿ ನಾವು ತಗೊಂಡಿದ್ದೀವಿ, ಮಾಡ್ತೀವಿ.
ಸರ್, ಈಗ ಈ- ಈ- ಈ ವಿಚಾರದಾಗ ಹೇಳ್ತೀವಿ, ಒಂದು ಲಕ್ಷ ರೂಪಾಯಿ ಅವರಿಗೆ ಪೇಡ್ ಆಗಿದೆ ಸರ್.
We will ಹ್ಮ್
ಅದು ಬಿಟ್ರೆ ಹಾಸ್ಪಿಟಲ್ ಬಿಲ್ ಇದು ಇದುವರೆಗೂ ಕಟ್ಟಿಲ್ಲ. ಹಾಸ್ಪಿಟಲ್ ಅವ್ರು ನಿರಂತರ ಪ್ರೆಷರ್ ಅವ್ರ ಕುಟುಂಬದವ್ರ ಮೇಲೆ ಹಾಕ್ತಾ ಇದ್ದಾರೆ.
ನನ್ನ ಮಾಹಿತಿ ಪ್ರಕಾರ ನಾಲ್ಕು ಲಕ್ಷ ಒಂಬತ್ತು ಲಕ್ಷ ಏನೋ ಬಿಲ್ ಆಗಿದೆ, ನಾಲ್ಕು ಲಕ್ಷ ಏನೋ ಕೊಡ್ತಾ ಕೊಟ್ಟಿದ್ದೀವಿ ಅಂತ ಇದೆ.
ಪೇಡ್ ಆಗಿಲ್ಲ ಸರ್.
ಅದೇನಿದ್ರು ಕೂಡ we will take care. ಅದನ್ನ ಮಾಡಿಸೋ ಜವಾಬ್ದಾರಿ ನಮ್ಮ ಸಂಸ್ಥೆಗಳದ್ದಾಗ್ತದೆ, ಅದನ್ನ ನಾನು ಮಾಡಿಸ್ತೀನಿ. ಮಾಹಿತಿ ಹೆಚ್ಚಿನ ಮಾಹಿತಿ ಪಡೆದು ನಾನು ಮಾಡಿಸ್ತೀನಿ.
ಬರೀ ಬರೀ ಹಾಸ್ಪಿಟಲ್ ಬಿಲ್ ಅಷ್ಟೇ ಅಲ್ಲ ಸರ್, ಕುಟುಂಬನೂ ಬಹಳ ಸಂಕಷ್ಟದಲ್ಲಿರೋಂಥದ್ದು.
ನೋ ನೋ ಅದು ನೋಡಿ, ಫಸ್ಟ್ ಹಾಸ್ಪಿಟಲ್ ಅವ್ರ ಆರೋಗ್ಯ ಇಂಪಾರ್ಟೆಂಟ್ ಇದೆ. ಅವ್ರ ಹೊರಗೆ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಎಷ್ಟಾಗುತ್ತೆ ಅದನ್ನ ನಾವು ಮಾಡಿಸ್ತೀವಿ.